ಸಮಗಾರ ಹರಳಯ್ಯ ಜಯಂತ್ಯೋತ್ಸವ. ಸಮಗಾರ ಹರಳಯ್ಯ ಶ್ರಮಿಕ ವರ್ಗದ ಸಂಕೇತವಾಗಿದ್ದು, ಹರಳಯ್ಯನವರಂತೆ ಕಾಯಕ ನಿಷ್ಠೆಯಿಂದ ಕಾಯಕ ಮತ್ತು ದಾಸೋಹ ತತ್ವ ಪಾಲನೆ ಮಾಡುವಂತೆ ಆದರ್ಶ ಶಾಲೆಯ ಮುಖ್ಯ ಶಿಕ್ಷಕ ಶಿವಕುಮಾರ್ ಹೇಳಿದರು. ಅವರು ನಗರದ ಸಮಗಾರ ಓಣಿಯಲ್ಲಿ ಸಮಗಾರ ಹರಳಯ್ಯ ಜಯಂತ್ಯೋತ್ಸವದ ನಿಮಿತ್ತ ಹರಳಯ್ಯ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ಮಾತನಾಡಿದರು. ಎಸ್ಸಿ ಎಸ್ಟಿ ಹಿಂದುಳಿದವ ವರ್ಗ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸುವ ಮೂಲಕ ಮುಖ್ಯವಾಹಿನಿಗೆ ಬರಲು ನೆರವಾಗಬೇಕು. ದುಶ್ಚಟಗಳಿಂದ ಸರ್ವನಾಶವಾಗುತ್ತದೆ. ದುಶ್ಚಟಗಳನ್ನು ಬಿಟ್ಟು ಕಾಯಕ ಮತ್ತು ಶಿಕ್ಷಣಕ್ಕೆ ಆದ್ಯತೆ ನೀಡುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕೆಆರ್ಪಿ ಪಾರ್ಟಿ ಜುಬೇರ್ ಬಾಷಾ, ಹುಲ್ಗೇಶ್, ಮಹಾದೇವ್ ಬಾಬು, ಹುಚ್ಚಯ್ಯ, ಶಿವಪ್ಪ ಸೇರಿ ಸಮಗಾರ ಸಮಾಜದವರು ಉಪಸ್ಥಿತರಿದ್ದರು.
ಇಂದಿನ ದಿನ ಹರಳಯ್ಯ ಜಯಂತಿಯನ್ನು ನಮ್ಮ ಘನ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಆಚರಣೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಇವತ್ತು ಜಿಲ್ಲಾ ಮಟ್ಟದಲ್ಲಿ ಮಾಡಿತ್ತು. ಹಾಗಾಗಿ ಗಂಗಾವತಿ ತಾಲೂಕಿನ ಹರಳಯ್ಯ ಸಮಾಜದ ವತಿಯಿಂದ ಇವತ್ತು ನಾವು ಹರಳಯ್ಯ ಸಮಾಜದ ಒಂದು ಜಯಂತಿಯನ್ನು ನಾವು ಆಚರಣೆ ಮಾಡಿದ್ವಿ. ಈ ಒಂದು ಹರಳಯ್ಯ ಸಮಾಜದ ಸಮಗಾರ ಜನರ ಒಂದು ಉದ್ಧಾರಕ್ಕಾಗಿ ಮಹಾತ್ಮ ಬಸವಣ್ಣನವರು ಹರಳಯ್ಯನವರಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟು ಎಲ್ಲ ನಮ್ಮ ಸಮಾಜದ ಜನರನ್ನು ಒಂದು ಉನ್ನತ ಸ್ಥಾನಕ್ಕೆ, ಒಂದು ಗೌರವಯುತವಾದ ಸ್ಥಾನಕ್ಕೆ ನಮ್ಮನ್ನು ಕರ್ಕೊಂಡೋಗಿದ್ದಾರೆ. ಹೀಗಾಗಿ ನಾವು ಬಸವಾಧೀಶರನ್ನು ಈ ಒಂದು ದಿನದಲ್ಲಿ ನಾವು ಸ್ಮರಣೆ ಮಾಡ್ತಾ, ನಮ್ಮ ಒಂದು ಹರಳಯ್ಯನವರ ಒಂದು ಜಯಂತಿಯ ಶುಭಾಶಯನ ಎಲ್ಲರಿಗೂ ಕೋರ್ತಾ, ನಮ್ಮ ಒಂದು ಎಲ್ಲ ಜನರಿಗೂ ಶುಭಾಶಯನ ಕೋರ್ತಾ.